ಎಲ್ಲ ವಿಜಯವಾಣಿ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು ದಿಲೀಪ್, ದಿಫಿನ್ ಕ್ಯಾಪಿಟಲ್ನ ಸಂಸ್ಥಾಪಕ. ನಾವು ಹಿಂದಿನ ಸಂಚಿಕೆಯಲ್ಲಿ ICICI Prudential Business Cycle Fund ಬಗ್ಗೆ ತಿಳ್ಕೊಂಡಿದ್ವಿ. ಇಂದು ಮತ್ತೊಂದು ಹೊಸ ಫಂಡಿನ ಬಗ್ಗೆ ತಿಳ್ಕೊಳ್ಳೋಣ. ನಾವು 20-25 ವರ್ಷಗಳ ಹಿಂದಿನಿಂದ ನೋಡಿದ್ರು ICICI Prudential mutual fund ಅವರು ಯಾವಾಗಲೂ ಒಳ್ಳೆ ಹೊಸ ಐಡಿಯಾಸ್ ಒಂದಿಗೆ ಹೊಸ ಫಂಡ್ ಸಕ್ಸಸ್ಫುಲ್ ಆಗಿ ಲಾಂಚ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಬಂದಿದ್ದಾರೆ. ಇಂದು ICICI Prudential mutual fund ಅವರು ಎನರ್ಜಿ ಆಪರ್ಚುನಿಟೀಸ್ ಫಂಡ್ ಅಂತ ಒಂದು ಹೊಸ ಫಂಡ್ ಲಾಂಚ್ ಮಾಡಿದ್ದಾರೆ. ಇಂದು ನಾವು ಈ ಫಂಡಿನ ಬಗ್ಗೆ ತಿಳ್ಕೊಳ್ಳೋಣ. ನಾವು ಜೀವಂತವಾಗಿರಲು ಹೇಗೆ ನೀರು, ಊಟ, ಗಾಳಿ, ಬೆಳಕು ಎಲ್ಲ ಬೇಕೋ, ಅದೇ ರೀತಿ ನಮಗೆ ಪವರ್, ವಿದ್ಯುತ್ ಶಕ್ತಿ ಇರ್ಬೋದು, ಇಲ್ಲ ಸೋಲಾರ್ ಪವರ್ ಇರ್ಬೋದು, ಮೊಬೈಲ್ ಹಾಗೂ ಕಂಪ್ಯೂಟರ್ ಯೂಸ್ ಮಾಡೋಕ್ಕೆ ಇಂಟರ್ನೆಟ್ ಇರ್ಬೋದು, ಹಾಗೆ ಫ್ಯೂಯಲ್, ಪೆಟ್ರೋಲ್, ಡೀಸೆಲ್, ಹೀಗೆ ಇವೆಲ್ಲ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ತುಂಬ ಅನಿವಾರ್ಯ. ನಾವೆಲ್ಲ ಈ ದಿನ ಪವರ್, ಇಂಟರ್ನೆಟ್, ಫ್ಯೂಯಲ್ ಇದೆಲ್ಲ ಇಲ್ಲದೆ ನಮ್ಮ ಜೀವನ ಊಹೆ ಮಾಡ್ಕೊಳ್ಳೋಕ್ಕೂ ತುಂಬ ಕಷ್ಟ. ಪ್ರತಿನಿತ್ಯ ನಮಗೆ ಅಡುಗೆ ಮಾಡೋದ್ರಿಂದ ಹಿಡಿದು ಮನೆಯಲ್ಲಿ TV, fridge, washing machine, AC ಉಪಯೋಗಿಸೋಕ್ಕೆ power ಬೇಕೇ ಬೇಕು. ಹಾಗೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಲು ಕಾರ್ ಇರಲಿ, ಟೂ ವೀಲರ್ ಇರಲಿ, ಟ್ರೈನ್ ಇರಲಿ, ಏರೋಪ್ಲೇನ್ ಇರಲಿ, ಫ್ಯೂಯಲ್ ಬೇಕೇ ಬೇಕು. ಇವೆಲ್ಲ ನಮ್ಮ ಜೀವನದಲ್ಲಿ ತುಂಬ ಮುಖ್ಯ ಪಾತ್ರ ವಹಿಸ್ತಾ ಬಂದಿದೆ. ನಾವು ಕಳೆದ 20 ವರ್ಷಗಳಲ್ಲಿ ನಾವು ಉಪಯೋಗಿಸುವ ಈ energies, power, fuel, internet, solar power ಇರ್ಬೋದು, ಇವೆಲ್ಲ 2 ಪಟ್ಟು ಜಾಸ್ತಿ ಆಗಿದೆ. ನಾವು ಇಡೀ ಪ್ರಪಂಚದಲ್ಲಿ ನೋಡಿದರೆ ಎನರ್ಜಿ ಉಪಯೋಗಿಸುವಲ್ಲಿ ನಮ್ಮ ಭಾರತ 4ನೇ ಸ್ಥಾನ ಪಡೆದಿದೆ. ನಾವು ಇಡೀ ಜಗತ್ತಿನಲ್ಲಿ ಉಪಯೋಗಿಸುವ ಎನರ್ಜಿಯಲ್ಲಿ ನಾವು ಇಂದು 6% ಎನರ್ಜಿ ಉಪಯೋಗಿಸ್ತಾ ಇದ್ದೀವಿ. ಮೊದಲೆರಡು ಸ್ಥಾನದಲ್ಲಿ ಚೈನಾ ಹಾಗೂ ಅಮೆರಿಕ ಇದೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದೇಶದಲ್ಲಿ AC ಉಪಯೋಗಿಸಿರೋ ಸಂಖ್ಯೆ ಇನ್ನೂ ಬರೀ 8% ಮಾತ್ರ, ಫ್ರಿಡ್ಜ್ ಉಪಯೋಗಿಸೋರು ಬರೀ 18% ಮಾತ್ರ, ವಿದೇಶಕ್ಕೆ ಹೋಗೋರು 6% ಮಾತ್ರ, ಕಾರ್ ಇರೋರು ಬರೀ 4% ಅಷ್ಟೇ. ಇನ್ನು ಮುಂದೆ ಇವನ್ನೆಲ್ಲ ಉಪಯೋಗಿಸೋರು ಪ್ರತಿನಿತ್ಯ ಜಾಸ್ತಿ ಆಗ್ತಾನೆ ಇರ್ತಾರೆ. ಹಾಗೆ ಎನರ್ಜಿ ಬಳಕೆ ಮಾಡೋದು ಜಾಸ್ತಿ ಆಗ್ತಾನೆ ಇರ್ತಾರೆ. ನಮಗೂ ಮತ್ತು ಎಲ್ಲ ರೀತಿಯ ದೊಡ್ಡ ಚಿಕ್ಕ ಕಂಪನಿಗಳಿಗೆಲ್ಲ ಈ ರೀತಿಯ ಎನರ್ಜಿಗಳು ಬೇಕೇ ಬೇಕು. ಈ ನಿಟ್ಟಿನಲ್ಲಿ ICICI Prudential Energy Opportunities Fund ಈ ಎಲ್ಲ ಬೆಳವಣಿಗೆಯ ಭಾಗಗಳಲ್ಲಿ ಕಂಪನಿಗಳಲ್ಲಿ ಹೂಡಿಕೆ ಮಾಡಿ ನಮಗೆ ಒಳ್ಳೆ ರಿಟರ್ನ್ಸ್ ಕೊಡುವ ಪ್ರಯತ್ನ ಮಾಡ್ತಾರೆ. ಈ ಫಂಡ್ ಒಂದು ಫ್ಲೆಕ್ಸಿ ಕ್ಯಾಪ್ ಫಂಡ್ ಆಗಿದ್ದು ಸಾಮಾನ್ಯವಾಗಿ ಹೆಚ್ಚು ಲಾರ್ಜ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಹಾಗೆ ಕನಿಷ್ಠ 5ರಿಂದ 10 ವರ್ಷವಾದರೂ ಈ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡೋದು ಉತ್ತಮ. ಈ ಫಂಡ್ ಜುಲೈ 2ರಿಂದ ಓಪನ್ ಆಗಿ ಜುಲೈ 14ಕ್ಕೆ ಕ್ಲೋಸ್ ಆಗುತ್ತದೆ. ದೇಶದ ಪ್ರಗತಿಯೊಂದಿಗೆ ಈ ಫಂಡ್ ಪ್ರಗತಿ ಹೊಂದುವ ಪ್ರಯತ್ನ ICICI Prudential mutual fund. Invest ಮಾಡುವ ಮುನ್ನ ಈ ಫಂಡಿನ ರಿಸ್ಕ್ ಫ್ಯಾಕ್ಟರ್ಸ್ ತಿಳಿದುಕೊಂಡು ಇನ್ವೆಸ್ಟ್ ಮಾಡಿ. ಶುಭವಾಗಲಿ. Happy investing.